ಕವರ್ ಸ್ಟೋರಿಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ ಶಿಬರೂರು. ಸ್ನೇಹಿತರೆ, ನಮ್ಮ ಸರ್ಕಾರವನ್ನ ಒಂದು ಮಾಫಿಯಾ ನಿಯಂತ್ರಿಸಲು ಸಾಧ್ಯನಾ? ಹೌದು ಅನ್ನುತ್ತೆ ಈ ದಾಖಲೆಗಳು. ನಮ್ಮ ರಾಜ್ಯದ ಪ್ರಮುಖ ಇಲಾಖೆಗಳಲ್ಲಿ ಒಂದಾಗಿರುವಂತಹ ಸಾರಿಗೆ ಇಲಾಖೆಯನ್ನ ಒಂದು ವಿಚಿತ್ರ ಮಾಫಿಯಾ ನಿಯಂತ್ರಿಸ್ತಿದೆ. ಅದು ಆ ಇಲಾಖೆಯ ಅಧಿಕಾರಿಗಳನ್ನ ಮಾತ್ರ ಅಲ್ಲ, ಸಚಿವರನ್ನು ಕೂಡ ಮಣಿಸ್ತಿದೆ. ಆ ಮಾಫಿಯಾ ಜೊತೆ ಕೈ ಜೋಡಿಸಿಕೊಂಡಿರುವಂತಹ ಭ್ರಷ್ಟ ಅಧಿಕಾರಿಗಳು ನಾನಾ ಭ್ರಷ್ಟಾಚಾರಗಳನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಆ ಸಂಸ್ಥೆಯನ್ನ ನಷ್ಟದ ಕೂಪಕ್ಕೆ ತಳ್ಳಿದ್ದಾರೆ. ಹಾಗಾದ್ರೆ ಆ ಭಯಾನಕ ಮಾಫಿಯಾ ಯಾವುದು, ಅದು ಮಾಡಿರುವಂತಹ ಕರಾಳ ಕೃತ್ಯಗಳೇನು, ಅದೆಲ್ಲವನ್ನ ಹೇಳ್ತೀನಿ ಇವತ್ತಿನ ಕವರ್ ಸ್ಟೋರಿಯಲ್ಲಿ. ಈ ದೃಶ್ಯಗಳನ್ನ ನೋಡುತ್ತಿದ್ರೆ ಮೈ ಜುಮ್ಮೆನ್ನುತ್ತೆ. ಅಪಘಾತದ ಭೀಕರತೆಯನ್ನ ಕಂಡಾಗ ಭಯವೂ ಆಗುತ್ತೆ. ಅಲ್ಲಿನ ಪ್ರಯಾಣಿಕರ ನೋವು ನರಳಾಟ ಕಂಡಾಗ ನಮ್ಮ ಕಣ್ಣಲ್ಲೂ ನೀರು ತರಿಸುತ್ತೆ. ಅಮಾಯಕರ ಸಾವು ನಮ್ಮಲ್ಲಿ ಆಕ್ರೋಶ ಮೂಡಿಸುತ್ತೆ. ಸರ್ಕಾರಿ ಸಾರಿಗೆ ಸಂಸ್ಥೆಗಳ ಬಸ್ಸುಗಳು ಅಪಘಾತಕ್ಕೀಡಾದಾಗ ನಮ್ಮಲ್ಲಿ ಸಾಕಷ್ಟು ಅನುಮಾನಗಳು ಮೂಡ್ತವೆ. ಆದರೆ ಆ ಅನುಮಾನಗಳಿಗೆ ಪೂರಕವಾದ ಸಾಕ್ಷಿ ಸಿಗದೆ ನಾವು ಮೌನಕ್ಕೆ ಜಾರಿ ಬಿಡ್ತೇವೆ. ಈಗ ಸಿಕ್ಕಿದೆ ಬಲವಾದ ಸಾಕ್ಷಿ. ಈಗ ನಮ್ಮ ಅನುಮಾನಗಳಿಗೆ ಪೂರಕವಾದ ಸಾಕ್ಷಿಗಳು ಸಿಕ್ಕಿವೆ. ನಮ್ಮ ಸರ್ಕಾರಿ ಬಸ್ಸುಗಳ ಸ್ಥಿತಿ ಯಾಕೆ ಇಷ್ಟೊಂದು ಚಿಂತಾಜನಕವಾಗಿವೆ? ಯಾಕೆ ಅವು ಪದೇ ಪದೇ ಅಪಘಾತಕ್ಕೀಡಾಗುತ್ತಿವೆ? ಖಾಸಗಿ ಬಸ್ಸುಗಳಂತೆ ಸರ್ಕಾರಿ ಬಸ್ಸುಗಳ ಗುಣಮಟ್ಟ ಯಾಕೆ ಕಾಯ್ದುಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಅನ್ನೋ ಪ್ರಶ್ನೆಗಳಿಗೆ ಸುವರ್ಣ ನ್ಯೂಸ್ನ ಕವರ್ ಸ್ಟೋರಿ ತಂಡ ಉತ್ತರ ಹುಡುಕಿದೆ. ಇವು ನಮಗೆ ಸಿಕ್ಕ ಪ್ರಮುಖ ದಾಖಲೆಗಳು. ಇದರೊಳಗೆ ಅಡಗಿದೆ ಸರ್ಕಾರಿ ಸಾರಿಗೆ ಸಂಸ್ಥೆಯೊಳಗಿನ ಭಯಾನಕ ಸೀಕ್ರೆಟ್ಗಳು. ಜೊತೆಗೆ ಸಾರಿಗೆ ಇಲಾಖೆಯೊಳಗೆ ಒಂದು ಕರಾಳ ಮಾಫಿಯಾ ಕಾರ್ಯನಿರ್ವಹಿಸುತ್ತಿದ್ದು, ಅದುವೇ ಈ ಹೆಚ್ಚಿನ ದುರಂತಗಳಿಗೆ ಕಾರಣ ಆಗಿದೆ ಅನ್ನೋ ಗುಟ್ಟು ರಟ್ಟಾಗಿದೆ.
ಮಾಫಿಯಾ ಮುಷ್ಟಿಯೊಳಗಿದೆ NWKRTC. ನಮಗೆ ಸಿಕ್ಕ ದಾಖಲೆಗಳನ್ನು ಅಧ್ಯಯನ ಮಾಡಿದಾಗ ಗೊತ್ತಾದ ಆತಂಕಕಾರಿ ಅಂಶ ಏನು ಗೊತ್ತಾ? ನಮ್ಮ NWKRTC ಅಂದ್ರೆ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ನಷ್ಟದ ಸುಳಿಗೆ ಸಿಲುಕಲು ಈ ಮಾಫಿಯಾವೇ ಕಾರಣ.
ಇವೇನು ಸ್ಕ್ರ್ಯಾಪ್ ಮಾಫಿಯಾ ಏನಿದೆಯಲ್ಲ, ಭಾಳ ದೊಡ್ಡದಂತ. ಇವತ್ತು ಹಲವಾರು ಹಲವಾರು ಮಾಫಿಯಾಗಳು ಬಂದಿದ್ದಾವೆ. ಅದರಲ್ಲಿ ಈ ಒಂದು ಸ್ಕ್ರ್ಯಾಪ್ ಮಾಫಿಯಾವು ಒಂದು. ಹೀಗಾಗಿ ಇದರಲ್ಲಿ ಕೋಟ್ಯಾಂತರ ರೂಪಾಯಿ ಮಿಸ್ ಅಪ್ರಾಪ್ರಿಯೇಷನ್ ಆಗ್ತಾ ಇದೆ. ಇದನ್ನು ತಡೆ ಹಿಡಿಯುವಂಥ ಕೆಲಸ ಇವತ್ತು ಮುಖ್ಯಮಂತ್ರಿಗಳು ಕರ್ತವ್ಯ ಮತ್ತು ಮಂತ್ರಿಗಳ ಕರ್ತವ್ಯ ಇದೆ. ಇದು ಮಾಡದೇ ಇದ್ದರೆ ಬಹುಶಃ ಒಂದು ವಾಯು ಸಾರಿಗೆ ಸಂಸ್ಥೆ ಮುಚ್ಚಿ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
ವಾಯವ್ಯ ಸಾರಿಗೆ ಸಂಸ್ಥೆಯನ್ನ ಬರ್ಬಾದ್ ಮಾಡುತ್ತಿರೋ ಆ ಮಾಫಿಯಾ ಯಾವುದು ಗೊತ್ತಾ? ಗೂಜುರಿ ಮಾಫಿಯಾ. ಈ ವಿಚಿತ್ರ ಮಾಫಿಯಾ ಇಡೀ ಸಂಸ್ಥೆಯನ್ನ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡು ಆಟ ಆಡುತ್ತಿದೆ. ಹಾಡ ಹಗಲೇ ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆಯುತ್ತಿದೆ.
ಅಲ್ಲಿ ವ್ಯವಸ್ಥಿತವಾಗಿ ಸ್ಕ್ರ್ಯಾಪ್ ಮಾಫಿಯಾ ವರ್ಕ್ ಆಗುತ್ತೆ. ಅಲ್ಯೂಮಿನಿಯಂ ಸ್ಕ್ರ್ಯಾಪು 1,15,000 ಕೆಜಿ ಅಲ್ಲಿ ಇರಬೇಕಾಗಿತ್ತು. ಆದರೆ 1,15,000 ಕೆಜಿಯಲ್ಲಿ ಕೇವಲ ಒಂದು 6,900 ಮಾರಾಟ ಮಾಡಿರ್ತಕ್ಕಂಥ ಮಾಹಿತಿ ಇದೆ. ಉಳಿದಂಥ 99,000 ಕೆಜಿ ಮಾರಾಟ ಮಾಡಿದ್ರ ಬಗ್ಗೆ ಮಾಹಿತಿ ಇಲ್ಲ. ಆ ಸ್ಕ್ರ್ಯಾಪ್ ಎಲ್ಲಿ ಹೋಯಿತು? ಪ್ರಾದೇಶಿಕ ಅಲ್ಲಿ CC camera ಇರುತ್ತೆ, ಸೆಕ್ಯೂರಿಟಿ ಗಾರ್ಡ್ಗಳಿರ್ತಾರೆ. ಇಷ್ಟೆಲ್ಲ ಇದ್ದರೂ ಕೂಡ ಆ CC camera ಇರೋ ಸಂದರ್ಭದೊಳಗೆ ಹೊರಗೆ ಹೋಗುವಂಥ ಸಾಧ್ಯತೆಯೇ ಇಲ್ಲ. ಆದರೂ ಕೂಡ 99,000 ಕೆಜಿ ಅಲ್ಯೂಮಿನಿಯಂ ಎಲ್ಲಿ ಹೋಯಿತು? ಅನೇಕ ದಿವಸಗಳಿಂದ ಈ ಸ್ಕ್ರ್ಯಾಪ್ ಬಿಸ್ನೆಸ್ನಲ್ಲಿ ಏನಿರ್ತಾರೆ, ಅನೇಕ ಪ್ರಭಾವಿ ಮುಖಂಡರು ಹುಬ್ಬಳ್ಳಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರೆಲ್ಲರ ಕೈವಾಡ ಇದೆ. ಈ ವ್ಯವಸ್ಥಿತ ಜಾಲದ ಪರಿಣಾಮವಾಗಿ ಕಳೆದ 2 ವರ್ಷಗಳಿಂದ ನಡೆದಿರ್ತಕ್ಕಂಥ ತನಿಖೆ ಅವ್ಯವಹಾರದ ಬಗ್ಗೆ ತನಿಖೆಯನ್ನು ಕೈಗೊಂಡಿದ್ದಾರೆ. ಇಷ್ಟು ಭ್ರಷ್ಟಾಚಾರ ಕಾಣ್ತಾ ಇದೆ. ಇದನ್ನೆಲ್ಲ ನೋಡಿದಾಗ ಸ್ಕ್ರ್ಯಾಪ್ ದಂಧೆಯಲ್ಲಿ ಒಂದು ದೊಡ್ಡ ಮಾಫಿಯಾನೇ ಕೆಲಸ ಮಾಡ್ತಾ ಇದೆ ಅಂತ ಅನ್ನಿಸ್ತಾ ಇದೆ.
ಈ ಬಗ್ಗೆ ಹೆಚ್ಚಿನ ಅಧ್ಯಯನಕ್ಕಾಗಿ ನಾವು ವಾಯವ್ಯ ಸಾರಿಗೆ ಸಂಸ್ಥೆಯ ಕೇಂದ್ರ ಕಚೇರಿ ಹುಬ್ಬಳ್ಳಿಗೆ ತೆರಳಿದೆವು. ಅಲ್ಲಿಗೆ ಹೋಗಿ ಮಾಹಿತಿ ಸಂಗ್ರಹಿಸಿದಾಗ ಗೊತ್ತಾಯಿತು, ಈ ಮಾಫಿಯಾ ಜೊತೆ NWKRTCಯ ಕೆಲ ಭ್ರಷ್ಟ ಅಧಿಕಾರಿಗಳು ಕೂಡ ಕೈ ಜೋಡಿಸಿದ್ದಾರೆ ಅಂತ. ಹಾಗಾಗಿ ಇಡೀ ಸಂಸ್ಥೆ ಇಂದು ಅವ್ಯವಸ್ಥೆಯ ಆಗರ ಆಗಿದೆ.
ಈಗಿರೋ MD ಅವರು ಕಂಟಿನ್ಯೂ ಆಗಿ ಅವ್ರಿಗೆ ಫ್ರೀಡಮ್ ಆಗಿ ಅದರದ್ದು ವರ್ಕ್ ಮಾಡಲಿಕ್ಕೆ ಅವ್ರಿಗೆ ಫುಲ್ ಫ್ರೀಡಮ್ ಕೊಡಬೇಕು. ಅವ್ರಿಗೆ ಯಾವ ಜನಪ್ರತಿನಿಧಿಗಳು ಅಡ್ಡು ಬರಬಾರ್ದು. ಅವ್ರಿಗೆ ಅವರನ್ನು ಒಂದು 4 ವರ್ಷ 5 ವರ್ಷ ಇಲ್ಲಿ ಇಟ್ಟಾಗ ಈ ವಾಯವ್ಯ ಕರ್ನಾಟಕ ಸಾರಿಗೆ ಒಂದು ಸುಸ್ಥಿತಿಯೊಳಗೆ ನಡೆಯೋಕೆ ದಾರಿ ಅದ. ಯಾವ ಥರ ಸೌಲಭ್ಯ ಅಲ್ರಿ, ಇನ್ನು ಇದ್ದದ್ದನ್ನು ಕೆಡಿಸ್ತಾ ಇದ್ರೆ ಸಾಕು ಅನ್ನುವಂಥ ಮಟ್ಟಕ್ಕೆ ಬಂದೀವಿ ನಾವು. ಈಗ ಇದ್ದದ್ದನ್ನು ಇನ್ನೂ ಕೆಡಿಸ್ತಾರಲ್ಲ ವಿನಃ ಇವರು ಸುಧಾರ್ಸಕ್ಕಂತೂ ಇವ್ರ ಅಪ್ಪಗೂ ಸಾಧ್ಯ ಇಲ್ಲ ಅಂತ. ಅವೇ ಓಡ್ತಾವ್ರಿ. ನಾವು ಹತ್ತಿದ ಬಸ್ ಈಗ 25 ವರ್ಷದಿಂದ ಹತ್ತಿದ ಬಸ್ ಇನ್ನೂ ಓಡ್ತವೆ. ಅದರಿಂದ ನಾವು ಮಳೆಗಾಲದಲ್ಲಿ ಛತ್ರಿ ತೊಗೊಂಡು ಪ್ರಯಾಣ ಮಾಡಬೇಕು.
ಈ ಮಾಫಿಯಾಕ್ಕೆ ಎಷ್ಟು ಪ್ರಭಾವ ಇದೆ ಅಂದ್ರೆ, ತನ್ನ ಬಣ್ಣ ಬಯಲು ಮಾಡ ಹೊರಟ ವಾಯವ್ಯ ಸಾರಿಗೆ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕಿ ವಿನುತಾ ಪ್ರಿಯಾ ಅವರನ್ನ ಸಾರಿಗೆ ಸಚಿವರಿಗೆ ಗೊತ್ತಿಲ್ಲದ ಹಾಗೆ ವರ್ಗಾವಣೆ ಮಾಡಿಸಿದೆ.
ಇತ್ತೀಚೆಗೆ ವಿನೋದ್ ಪ್ರಿಯಾ ಏನು ಹೊಸದಾಗಿ IAS ಅಧಿಕಾರಿ ಬಂದರು, ಬಹುಶಃ 8-9 ತಿಂಗಳಾಗಿರ್ಬೋದು ಬಹುಶಃ. ಅಷ್ಟರೊಳಗಾಗಿ ಅಲ್ಲಿ ನಡೀತಕ್ಕಂಥ ಏನು ಕೆಲವೊಂದು ಹಗರಣಗಳು, ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಮಾಡಿದ್ದು ಹಲವಾರು ಪ್ರಕರಣಗಳು ಹೊರಗೆ ಬಂತು. ಬಹುಶಃ ಅದನ್ನೆಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಅವೆಲ್ಲವನ್ನೂ ಹೊರಗೆ ಹಾಕುವಂಥದ್ದು ಒಂದು ರಿಪೋರ್ಟ್ ಕೊಡುವಂಥ ಹಂತಕ್ಕೂ ಸಹಿತ ಇವತ್ತಿನ MD ಬಂದಿದ್ದರು. ಇಂಥ ಸಂದರ್ಭದಲ್ಲಿ ಅವ್ರನ್ನ ದಿಢೀರಂತ ವರ್ಗಾವಣೆ ಮಾಡಿದ್ದು, ಅದನ್ನು ಒಂದು ಸಾರ್ವಜನಿಕ ಹೇಳಿಕೆಯನ್ನು ಕೊಟ್ಟು ನಾನು ಅದನ್ನು ಅಪೋಸ್ ಮಾಡಿದೆ, ವರ್ಗಾವಣೆ ಮಾಡಬಾರಂತು ಅಂದ್ಕೊಳ್ಳಿ. ಇಲ್ಲ, ನಾಳೆ ನಾನು ಮುಖ್ಯಮಂತ್ರಿಗೆ ಹೋಗಿ ಭೇಟಿಯಾಗಿ ಆ ವರ್ಗಾವಣೆ ತಡೀತೀನಿ ನಾನು, ನಿಜವಾಗಿ ಅವರು ಪ್ರಾಮಾಣಿಕ ಅಧಿಕಾರಿ, ಭ್ರಷ್ಟತೆ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡುವಂಥವ್ರು, ಅವ್ರಿಗೆ ನಾನು ಸ್ಕೋಪ್ ಕೊಡ್ತೀನಿ ಅಂತ ಹೇಳಿದಂಥ ಸಚಿವರು ಅಸಹಾಯಕರಾಗಿದ್ದಾರೆ ಅಂತಂದರೆ ಇದರ ಅರ್ಥ ಏನು? ಒಬ್ಬ ಸಾರಿಗೆ ಮಂತ್ರಿ ಅಸಹಾಯಕರಾಗ್ತಾರಂತಂದರೆ ಮುಖ್ಯಮಂತ್ರಿಗೆ ಹೋಗಿ ಗಟ್ಟಿಯಾಗಿ ಹೇಳಬೇಕಾಗಿತ್ತು, ಅದು ಆಗಲೇಬಾರ್ದು, ಇದು ನನ್ನ ಇಲಾಖೆ, ನನ್ನ ಇಲಾಖೆಯಲ್ಲಿ ಕೆಲಸ ಮಾಡುವಂಥದ್ದು, ಈ ಒಂದು ವ್ಯವಸ್ಥೆಯನ್ನು ಸರಿ ಮಾಡಲಿಕ್ಕೆ ಹೊಂಟಂಥ ಒಬ್ಬ ಅಧಿಕಾರಿ ಇವಳು ಇರಲೇಬೇಕು ಅನ್ನುವಂಥದ್ದು ಒಂದು ಧೈರ್ಯದಿಂದ ಹೇಳಬೇಕಾಗಿತ್ತು ರಾಮಲಿಂಗಾರೆಡ್ಡಿ.
ಅಷ್ಟೇ ಅಲ್ಲ, ಈ ಹಿಂದೆ ಕೂಡ ತನ್ನ ತಂಟೆಗೆ ಬಂದ ಎಲ್ಲ IAS ಅಧಿಕಾರಿಗಳಿಗೂ ಕೂಡ ವರ್ಗಾವಣೆಯ ಶಿಕ್ಷೆ ನೀಡಿದೆ.
ವಾಯುವ್ಯ ಸಾರಿಗೆ ಸಂಸ್ಥೆಯನ್ನು ಲಾಭಕ್ಕೆ ತೆಗೆದುಕೊಂಡು ಬರಬೇಕು ಅಂತ ಯಾವ್ಯಾವ ಅಧಿಕಾರಿಗಳು ನಿಜವಾದಂಥ ದಾರಿಯಲ್ಲಿ ಕೈ ಇಡ್ತಾರೆ, ಇಲ್ಲಿರ್ತಕ್ಕಂಥ ವ್ಯವಸ್ಥಿತವಾದಂಥ ಒಂದು ಜಾಲ ಇದೆ. ಅವ್ರಿಗೆ ಯಾರಿಗೂ ಕೂಡ ಒಳ್ಳೆಯ ಅಧಿಕಾರಿಗಳು ಬೇಕಾಗಿಲ್ಲ, ಇಲ್ಲಿ ಪರಿಣಿತ ಹೊಂದಿರತಕ್ಕಂಥ ಅಧಿಕಾರಿಗಳು ಬೇಕಾಗಿರಲ್ಲ. ಎಲ್ಲ ವ್ಯವಸ್ಥಿತ ಜಾಲ ಸೇರಿ ಆಟವನ್ನು ಆಡ್ತಾರೆ. ಹೀಗಾಗಿ ಯಾವುದೇ ಒಂದು ದಕ್ಷ ಅಧಿಕಾರಿ ಇಲ್ಲಿ ಹೆಚ್ಚು ದಿವಸ ಬಾಳಲಿಕ್ಕೆ ಆಗಲ್ಲ.
ಇಷ್ಟೊಂದು ಪ್ರಭಾವಶಾಲಿಯಾಗಿರೋ ಈ ಗುಜರಿ ಮಾಫಿಯಾದ ಬಗ್ಗೆ ನಾವು ಇನ್ನಷ್ಟು ಅಧ್ಯಯನ ನಡೆಸುತ್ತಾ ಹೋದ್ವಿ. ಆಗ ನಮಗೆ ಅದರ ಚಿತ್ರ ವಿಚಿತ್ರ ಮುಖಗಳ ಪರಿಚಯ ಆದವು.
ಆ ವಿಚಿತ್ರ ಮಾಫಿಯಾದ ಪ್ರಭಾವ ಎಷ್ಟಿದೆ ಅಂದ್ರೆ ಡಿಪೋಗೆ ಬರೋ ಹೊಸ ಹೊಸ ಬಸ್ಸುಗಳು ನೇರ ಗುಜರಿ ಮನೆ ಸೇರ್ತಿವೆ. ಅದು ಹೇಗೆ ಸಾಧ್ಯ? ಈ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಚಿಕ್ಕ ಬ್ರೇಕ್ನ ನಂತರ.